Sunila, low Sunila, Sunila ಲೇ, ಎಲ್ಲ ಬಾರ ಇಲ್ಲಿ ಹೊರಿಕೆ. ಯಾಕಲ್ಲ ಚಂದು, ಯಾಕೆ ಎಲ್ಲಾರು ಬಂದಿದ್ದೀರಾ? ನೀನು, ರಾಜು, ಪ್ರವೀಣ ಎಲ್ಲಾರು ಬಂದ್ಬಿಟ್ಟಿದ್ದೀರಲ್ಲ ಬೆಳ ಬೆಳಗ್ಗೆನೆ. ಇದ್ಯಾಕೋ, ಯಾಕೆ ಏನಾಯ್ತಲ್ಲ? ಲೋ ಏನ್ ಇಲ್ಕಂಡ್ ಬಾರ ಇಲ್ಲಿ, ಮುಂದೆ ಬಾರೋ. ಯಾಕಲ್ಲ ಚಂದು, ಯಾಕಲ್ಲ, ಯಾಕೆ ಏನಾಯ್ತು? ಆ ಏನಾರು ವಿಷಯ ಐತೇನು? ಏನ್ ವಿಷಯ ಹೇಳ. ಹಲೋ, ಏನಿಲ್ಲ ಕಣಲ್ಲ ಸುನಿಲ, ನನ್ನ ಪ್ರೀತಿಯ ಗೆಳೆಯನಿಗೆ ಹುಟ್ಟು ಹಬ್ಬದ ಆರ್ಥಿಕ ಶುಭಾಶಯಗಳು. Thanks ಕಣಲೋ ಚಂದು, ನಾನು ಎಲ್ಲಿ ನೀವೆಲ್ಲ ಮರ್ತೋಗ್ಬಿಟ್ಟಿದ್ದೀರಾ ಅನ್ಕೊಂಡಿದ್ದೆ ಕಣಲ್ಲ. ರಾತ್ರಿ ಎಲ್ಲ ಮಲ್ಗಕ್ಕಿಂತ ಮುಂಚೆನೇ ನೆನಪು ಮಾಡ್ಕೊಂಡ್ ಮಲ್ಕೊಂಡಿದ್ದೆ. ನನ್ನ ಫ್ರೆಂಡ್ಸ್ಗಳೆಲ್ಲ ನೆನಪು ಮಾಡ್ಕೊಂತಾರ ಇಲ್ವೋ, ಯಾರು ನನ್ನ ಬರ್ತಡೆ ಎಲ್ಲಾರು ಮರ್ತೋಗ್ಬಿಟ್ಟಿದಾರ ಅನ್ಕೊಂಡಿದ್ದೆ ಕಣಲ್ಲ. ಎಲ್ಲಾರು ನೆನಪು ಮಾಡ್ಕೊಂಡಿದ್ದೀರಲ್ಲ, thanks ಕಣಲೋ ಚಂದು. ನೋಡ್ದೆಲ್ಲ ಈ ನನ್ನ ಮಗುನ್ನ, ಆಹಾ ಫ್ರೆಂಡ್ಸ್ ಅಂದ್ಮೇಲೆ ಹಂಗೆಲ್ಲ ಮರೆಯಕ್ಕಾಗಲ್ಲಮ್ಮ. ನಿಂದು ಹುಟ್ಟದಬ್ಬ ಅಂತ ನಮ್ಮ ಒಂದು ವಾರದ ಮುಂಚೆನೇ ನಮಗ್ ಗೊತ್ತಿತ್ತು. ನಾವಂದ್ರೆ ನಿನ್ ಮುಂದೆ ಹೇಳ್ಕೊಂಡಿರಲ್ಲ ಅಷ್ಟೇನೆ. ಸರ್ಪ್ರೈಸ್ ಆಗಿ ಬಂದು ನಿನ್ ಮನೆ ಹತ್ರ ವಿಶ್ ಮಾಡೋಣಂತ ಸುಮ್ನಾಗಿದ್ದು ಅಲ್ವೇನಲ್ಲ ಪ್ರವೀಣ? ಕಣಲೋ ಸುನಿಲ, ಹ್ಮ್ ಹುಟ್ಟು ಹಬ್ಬದ ಆರ್ಥಿಕ ಶುಭಾಶಯಗಳು. Thanks ಕಣಲ ಪ್ರವೀಣ, ನಿನ್ಗೂನು ಕೂಡ ಹ್ಯಾಪಿ ಬರ್ತ್ಡೇ ಸುನಿಲ. Thanks ಕಣ ರಾಜು. ಎಲ್ಲಲ್ಲ ಸುನಿಲ, ನಮ್ಗೆ ಇವತ್ತು ಬರ್ತಡೇ ಪಾರ್ಟಿ ಏನು ಕೊಡಲ್ವಾ? ಆ ನಮ್ಗವೆಲ್ಲ ಗೊತ್ತಿಲ್ಲಪ್ಪ, ನೀನೇನಾದ್ರೂ ನಮ್ಗೆ ಚಾಕ್ಲೇಟ್ ಏನಾದ್ರೂ ಕೊಡಿಸ್ಬೇಕು ಅಷ್ಟೇ. ಸರಿ ಕಣ್ ಬಾರಲ್ಲ ಚಂದು, ಕೊಡಿಸ್ತೀನಿ. ನೀನ್ ಅದ್ಯಾಕೆ ತಲೆ ಕೆಡಿಸ್ಕೊಳ್ತೀಯ? ನಿನ್ಗೇನ್ ಬೇಕು ಹೇಳು. ಆ ಗಿರೀಶಣ್ಣರ ಅಂಗಡಿಗೆ ಹೋಗೋಣ, ನಿನ್ಗೇನ್ ಬೇಕು ಹೇಳು, ಅದು ನಾನು ಕೊಡಿಸ್ತೀನಿ. ಹ್ಮ್ ಹೋಗಲ್ಲದಲ್ಲ, ನಮ್ಗೆ ಅವೆಲ್ಲ ಬೇಡ. ನಮ್ಗೆ ನಮ್ಗೆ ಏನಾದ್ರೂ ಬೇಕರಿ ಐಟಮ್ ಬೇಕು. ಅಂಗಡಿ ಐಟಮು ಎಂಟಾಣಿದು ಒಂದ್ ರೂಪಾಯಿಂದು ನಾವು ಚಾಕ್ಲೇಟ್ ಗೀಕ್ಲೇಟ್ ಏನು ತಿನ್ನಲ್ಲಮ್ಮ. ನಮ್ಗೆ ಬೇಕ್ರಿಲಿ ಏನಾದ್ರೂ ಸ್ವೀಟ್ ಏನಾದ್ರು ಕೊಡ್ಸು. ಸರಿ ಕಣ, ಆಯ್ತು ಬಿಡಪ್ಪ. ಹಂಗಾರೆ ನಿನ್ಗೆ ಬೇಕ್ರಿಲಿ ಏನ್ ಬೇಕು ಹೇಳು. ಮೊಟ್ಟೆ ಪಪ್ಸ್ ಬೇಕಾ, ಚಿಪ್ಸ್ ಬೇಕಾ, ಹನಿ ಕೇಕ್ ಬೇಕಾ, ಏನ್ ಬೇಕು ಹೇಳ್ರಿ, ಅದನ್ನ ನಿನಗೆ ಕೊಡಿಸ್ತೀನಿ. ನಮ್ಮ ಅಜ್ಜಿ ಕೊಡುತ್ತೆ ದುಡ್ಡು. ಹಾ, ಇವತ್ತು ನಂದು ಬರ್ತಡೆ ಅಂತ ನಮ್ಮ ಅಜ್ಜಿಗೂ ಗೊತ್ತನ್ಸುತ್ತೆ. ನಮ್ಮ ಅಜ್ಜಿ ತಾವ್ ಇಸ್ಕೊಂತೀನಿ. ಆ ಹೋಗಿ ಕೊಡಿಸ್ತೀನಿ ತಡ್ರಿ, ಏನ್ ತಿಂತೀರಾ ಅದನ್ನ ಕೊಡಿಸ್ತೀನಿ ನಾನೇ. ಸರಿ ಸರಿ ಆಯ್ತು. ಬೇಗ ಹೊರಟು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಪೂಜೆ ಮುಗಿಸ್ಕೊಂಡು ಸ್ಕೂಲಿಗೆ ಬಂದ್ಬಿಡು ಬಿರ್ನೆ. ಸ್ಕೂಲಿಗೆ ರಜೆ ಹಾಕ್ಬಿಡಕಣೋ, ಇವತ್ತು ಬರ್ತಡೇ ದಿವಸ. ಸ್ಕೂಲಲ್ಲೆಲ್ಲ ನಾವೆಲ್ಲ ವಿಶ್ ಮಾಡ್ತೀವಿ ಗೊತ್ತಾ? ಮೇಷ್ಟ್ರನ್ನೇ ವಿಶ್ ಮಾಡ್ಬಿಟ್ಟು ಎಲ್ಲಾರ್ಗು ಹತ್ರನೂ ಕೂಡ ಬರ್ತಡೆಗೆ ವಿಶ್ ಮಾಡ್ತಾರೆ ಗೊತ್ತಾ? ಹಾ, ಸ್ಕೂಲಿಗೆ ಬಾ, ಮಿಸ್ ಮಾಡ್ಕೋಬೇಡ. ಹ್ಞೂ ಮುಖಣಲ್ಲ ಚಂತು, ಸರಿ ಆಯ್ತು. ಬೇಗ ಹೊರಟು ಬರ್ರಿ ನೀವು ಸ್ಕೂಲಿಗೆ, ನಾನು ಬಿರ್ನೆ ಹೊರಟು ಬರ್ತೀನಿ. ಇದೇನಲ್ಲ ಅಲ್ಲೇ ರಾಜು ಬ್ಯಾಗ್ನೇ ತಕೊಂಬಂದಾನೆ ಕಣ ನೋಡಲ್ಲ ಸುನಿಲ, ಅಲ್ಲೇ ಎದ್ದಟ್ಕಲೆ ನಾನು ಮಕ ತಕೊಂಡು ರೆಡಿ ಆಗ್ಬಿಡ್ತಾನ ಕೊಡು ಅವನು. ನಮ್ಮಂಗಲ್ಲವು ಓದೋದಕ್ಕೆ ಅಷ್ಟು ಇಷ್ಟ ಅಂತೆ ಅವನಿಗೆ. ನೋಡು ಅಲ್ಲೇ ಹೆಂಗೆ ನೀನಿನ್ನೂ ಒಳಗಡೆಯಿಂದ ಇವಾಗ ಆಚೆಗೆ ಬರ್ತಿದ್ಯಾ ಎದ್ದು. ಅಲ್ಲೇ ಅವನು ಮಕ ತಕೊಂಡು ತಲೆ ಬಾಚ್ಕೊಂಡು ಬ್ಯಾಗ್ ಎಲ್ಲ ಹಾಕೊಂಡು ಶೂ ಹಾಕೊಂಡು ಹೆಂಗ್ ರೆಡಿಯಾಗಿ ನಿಂತ ನೋಡಲ್ಲಿ, ನೋಡ್ ಕಲಿ ಒಂಚೂರು. ಇರ್ಲಿ ಬಿಡ್ಲ, ನಾವು ಅವನ್ಕಿಂತ ಚೆನ್ನಾಗಿ ಓದ್ತೀವಲ್ಲ. ಹ್ಮ್ ನೀನ್ ಅದ್ಯಾಕೆ ಹಂಗಾಡ್ತೀಯ, ಸುಮ್ನಿರು. ಸರಿ ಸರಿ ಆಯ್ತು. ಇವತ್ ನನ್ ಬರ್ತಡೆ, ನಾನು ಯಾರಿಗೂ ಬೈಯಲ್ಲ, ಬೇರೆಯವ್ರ ಹತ್ರನೂ ನಾನು ತರಲೆ ಮಾಡಿ ಬಯಸ್ಕೊಳಲ್ಲಪ್ಪ ಇವತ್ತು. ಹ್ಮ್ ಸರಿ ಸರಿ ಆಯ್ತು, ಹೋಗ್ ಬೇಗ ರೆಡಿಯಾಗಿ ಬರ್ರಿ ನೀವು ನನ್ನ ಸ್ಕೂಲಿಗೆ.
ಮತ್ತೆ ನಮ್ಗೆ ಯಾವಾಗ ಟ್ರೀಟ್ ಕೊಡ್ಸೋದು ಯಾವಾಗ ನೀನು ಬೇಕರಿಗೆ ಯಾವಾಗ ಕರ್ಕೊಂಡು ಹೋಗ್ತೀಯಾ? ಕೊಡ್ತೀನಿ ಕಣ್ ನಡಿಲ ಚಂದು, ಸುಮ್ನೆ ಸ್ಕೂಲ್ ಮುಗಿಸ್ಕೊಂಡು ಆ ಕಡೆಯಿಂದ ಬರ್ತೀವಿ ನೋಡು, ಅವಾಗ ಕೊಡ್ತೀನಿ ಸುಮ್ನಿರು. ಇವಾಗ ನಮ್ಮ ಅಜ್ಜಿ ಸ್ವೀಟ್ ಏನಾದ್ರೂ ಸ್ವೀಟ್ ಬಾಕ್ಸ್ ಏನಾದ್ರು ತಗೊಂಬಂದ್ ಕೊಡುತ್ತೆ ನಮ್ಮ ತಾತ ಯಾರಾದ್ರೂ. ಸ್ಕೂಲ್ನಲ್ಲೆಲ್ಲ ಎಲ್ಲಾರ್ಗು ನನ್ನ ಫ್ರೆಂಡ್ಸ್ಗಳಿಗೆಲ್ಲ ಹಂಚ್ತೀನಿ. ಸೋಂಪಾಪುಡಿನೂ ಏನಾದ್ರು ತಗೊಂಬಂದ್ ಕೊಡುತ್ತೆ. ಆಮ್ಯಾಕಿಂದ ಬೇಕಾರೆ ಆ ಬೇಕಾದ್ರೆ ಆ ಕಡೆಯಿಂದ ಬರ್ತೀವಿ ನೋಡು, ಅವಾಗ ನಿನಗೆ ಎಗ್ ಪಪ್ಸು ನಿನ್ಗೂ ಪ್ರವೀಣಂಗೂ ಎಲ್ಲಾರ್ಗೂ ಕೊಡಿಸ್ತೀನಿ ಸುಮ್ನಿರು. ಹ್ಮ್ ಸರಿ ಆಯ್ತು ಬಾ. ನನ್ಗೆ ಗಿಫ್ಟ್ ಏನು ಕೊಡ್ಸಲ್ವಾ ನೀವು? ಹಾ, ನೀವು ಮೂರ್ ಜನ ಸೇರಿ ನನ್ಗೆ ಏನಾದ್ರು ಗಿಫ್ಟ್ ಕೊಡಿಸ್ರಿ ಮೊದ್ಲು. ಓ, ಇವನು ಯಾವ ಮನೇಲಿ ಇವನು? ನಿನ್ನ ನೀನು ಹೇಳ್ಬಾರ್ದು ಕಣೋ ಗಿಫ್ಟ್ ಎಲ್ಲ ಕೊಡ್ಸು ಅಂತ. ನಮ್ಗೆ ಏನ್ ಇಷ್ಟ ಆಗುತ್ತೋ ನಾವು ಕೊಡ್ತೀವಿ. ನೀನು ಮೊದ್ಲು ಸ್ಕೂಲಿಗೆ ಬಾ ಸುಮ್ನೆ, ನಮಗ್ ಕೊಡೋದ್ ಗೊತ್ತೈತೆ. ನನ್ನ ಫ್ರೆಂಡ್ಸ್ಗಳೆಲ್ಲ ಎಷ್ಟು ಒಳ್ಳೆಯವರು. ನಾನು ಹೇಳಕ್ಕಿಂತ ಮುಂಚೆನೆ ನೆನಪು ಬಂದು ನನ್ನ ಬರ್ತಡೇ ಅಂತ ನೆನಪು ಮಾಡ್ಕೊಂಡ್ ಬಂದ್ಬಿಟ್ಟು ವಿಶ್ ಮಾಡ್ತಿದ್ದಾರೆ. ಹ್ಮ್ ಫ್ರೆಂಡ್ಸ್ ಅಂದ್ರೆ ಫ್ರೆಂಡ್ಸ್ ಏನೇ ಅಲ್ವಾ? ಹ್ಮ್ thanks ಕಣ್ರಲ್ಲೋ. ನನ್ನ ಫ್ರೆಂಡ್ಸ್ಗಳೆಲ್ಲ ಬಂದ್ಬಿಟ್ಟು ವಿಶ್ ಮಾಡ್ತಿದ್ದಾರೆ, ನಮ್ಮ ಮನೆಯವ್ರು ಯಾರೂ ವಿಶ್ ಮಾಡ್ತಿಲ್ವಲ್ಲ. ಹ್ಮ್ ನಮ್ಮ ಅಜ್ಜಿ, ನಮ್ಮ ತಾತ, ನಮ್ಮ ಅಪ್ಪಯ್ಯ, ನಮ್ಮ ಅಮ್ಮಯ್ಯ, ಹ್ಮ್ ಅಟ್ಲೀಸ್ಟ್ ನೇತ್ರತೆನಾರು ಬಂದ್ಬಿಟ್ಟು ವಿಶ್ ಮಾಡೋದ್ ಬೇಡವಾ? ಎಲ್ಲಾರ್ಗು ನಾನು ಮರ್ತೋಗ್ಬಿಟ್ಟಿನ ಅನ್ಸುತ್ತೆ. ನನ್ ಬರ್ತಡೇ ಅಂದ್ರೆ ನೀನು ಎಲ್ಲಾರ್ಗು ಮರ್ತೋಗ್ಬಿಟ್ಟಿದಾರ ಅನ್ಸುತ್ತೆ. ನೋಡಂತಡಿ, ಹ್ಮ್ ವಿಶ್ ಮಾಡ್ತಾರ ಮಾಡಲ್ಲ ಅಂತ. ಏನ್ ಮಾಡುತ್ತೆ ಏನೋ ನಮ್ಮ ಅಮ್ಮಯ್ಯ ಇವತ್ತು ಸ್ವೀಟ್ ಗೀಟ್ ಮಾಡುತ್ತೋ ಮಾಡಲ್ವಾ. ಅಟ್ಲೀಸ್ಟ್ ನಮ್ಮ ಅಜ್ಜಿಗೆ ನಾನಂದ್ರೆ ಸಖತ್ ಇಷ್ಟ, ಪಂಚ ಪ್ರಾಣ. ನಮ್ಮ ಅಜ್ಜಿಗಾದ್ರೂನು ನಾನು ಬಂದ್ಬಿಟ್ಟು ಮುದ್ದು ಮಾಡೋದ್ ಬೇಡವಾ ಇವತ್ತು ನನ್ ಬರ್ತಡೇ ಅಂತ? ಹ್ಮ್ ನಮ್ಮ ಅಜ್ಜಿನೂ ನನ್ನ ನನಗೆ ಹುಟ್ಟಿದ ಹಬ್ಬನ ನೆನಪು ಮಾಡ್ಕೊಂಡ್ ಬಂದ್ಬಿಟ್ಟು ಹ್ಮ್ ವಿಶ್ ಮಾಡ್ತಿಲ್ಲ ನೋಡು. ನನಗೆ ಎಷ್ಟು ಬೇಜಾರಾಗ್ತೈತಂತೀಯ. ಎಲ್ಲಾರು ಅಷ್ಟೇನೆ. ನಾನು ಚಿಕ್ಕವನಿದ್ದಾಗ ಮುದ್ದು ಮಾಡ್ತಿದ್ರು, ಅಲ್ಲೇ ದೊಡ್ಡವನಾಗ್ತಾ ಬಂದೆ ನೋಡ್ರಿ. ಅದಕ್ಕೆ ನಮ್ಮ ಮನೆಯವ್ರಿಗೆಲ್ಲಾರ್ಗು ನನ್ನ ಮೇಲೆ ಪ್ರೀತಿ ಕಡಿಮೆ ಆಗ್ತಾ ಬರ್ತೈತೆ. ಮನೆಯವ್ರೆಲ್ಲಾರು ಚಿಕ್ಕವನಿದ್ದಾಗ ಹ್ಮ್ ಎಲ್ಲಾರು ಎತ್ಕೊಂಡೆಲ್ಲ ಓಡಾಡ್ಕೊಂಡು ಅಂಗಡಿ ತಾವ್ ಕರ್ಕೊಂಡು ಹೋಗೋದು, ಚಕ್ಲಿ ಕೊಡ್ಸೋದು ಎಲ್ಲಾನು ಮಾಡೋರು. ಇವಾಗಂತೂ ದೊಡ್ಡವನಾದ್ಮೇಲೆ ಹ್ಮ್ ಅಷ್ಟ್ ಪ್ರೀತಿನೇ ತೋರ್ಸಲ್ಲ. ಅಪ್ಪ ಸುನಿಲ, ಇದ್ಯಾಕ್ಲ ಹಿಂಗ್ ಕುಂತೀಯವ್? ಯಾಕ ಸ್ಕೂಲಿಗೆ ಹೋಗಲ್ವೇನ? ಎದಳ ಮೇಕೆ ಬಿರ್ನ ಎದ್ ಮಕ ತಕೊಂಡು ದೇವ್ರ ಪೂಜೆ ಮಾಡಿ ಒಡಗ ತಿಂಡಿ ತಿನ್ಕೊಂಡು ಸ್ಕೂಲಿಗೆ ಹೋಗಿ ಒಡಗೋ ಒತ್ತಾಯ್ತು. ಇನ್ನು ಏನ್ ಮಾಡ್ಕೊಂಡ್ ಕುಂತೀಯ ಇಲ್ಲಿ? ಒಡಗ ಒಡಗ ಹೋಗ್ ತಿನ್ಕೊಂಡ್ ಸುಮ್ನಿರಮ್ಮ, ನನಗ್ ಗೊತ್ತೈತೆ. ನಾನ್ ದಿನಾಲೂ ನಾನು ಹೋಗೋ ಟೈಮ್ ನನಗ್ ಚೆನ್ನಾಗ್ ಗೊತ್ತೈತೆ. ಅವಾಗ ನಾನು ಹೊಲ್ಟ್ ಹೋಗ್ತೀನಿ ಸುಮ್ನಿರು. ಆ, ಈ ಅಮ್ಮ ಯಾಕ ಬೇರೆ ನೆನ ಹೊಲ್ಟೋಗು ಸ್ಕೂಲಿಗೆ ಅಂತ ಬೇರೆ ಯಾಕ್ತೈತೆ. ಹ್ಮ್ ನಾನು ಹೋಗ್ತೀನಿ ಕಣ್ ಸುಮ್ನಿರು, ನೀನೇನ್ ಹೇಳಕ್ ಬರ್ಬೇಡ. ನೋಡ ನೋಡ, ಒತ್ತಾಯ್ತ್ಕೊಂಡು ಸ್ಕೂಲಿಗೆ ಹೋಗ್ಲ ಪಾಪ ಅಂತ ಹೇಳಿರ ಮಕ ತಕೊಂಡು ನೋಡಿ ಹುಡುಗ ಹೇಳೋದು. ಅದ್ ಸರಿ, ತಿಂಡಿ ಏನ್ ಮಾಡಿದ್ಯಾ ಇವತ್ತು? ಏನಾದ್ರು ಪಾಯಸ ಗೀಸ ಏನಾದ್ರು ಮಾಡಿದ್ಯಾ ಏನ್ ನೀನು? ಪಾಯಸ ಪಾಯಸ ಏನಕ್ಲ ಮಾಡೋಣ? ಇವತ್ತೇನಾರು ಹಬ್ಬ ಆಯ್ತಾ ಇವತ್ತು? ಯಾವ ಹಬ್ಬನ ಇವತ್ತು ಪಾಯಸ ಮಾಡೋದಕ್ಕೆ? ಯಾರು ಬಂದಿಲ್ಲ ಏನಿಲ್ಲ, ನೆಂಟ್ರು ಗಿಂಟ್ರು ಯಾರು ಬಂದಿಲ್ಲ, ಹಬ್ಬನೂ ಇಲ್ಲ ಏನಿಲ್ಲ, ಸುಮ್ನೆ ಯಾಕ ಮಾಡೋಣ? ಸುಮ್ಮನೆ ಹೋಗೋ, ಚಿತ್ರಾನ್ನ ಮಾಡಿದೀನಿ ತಿನ್ಕೊಂಡು ಹೋಗು ಅಂತ ಹೇಳಮೇಕೆ.
ಏ, ತಿಂಡಿ ಬೇರೆ ಮಾಡಿದೀನಿ ಇವತ್ತು. ನಿಮ್ ತಾತ ಎಷ್ಟು ಬೈಯತ್ತ ಏನೋ, ತಿಂಡಿ ಬೇರೆ ತಿನ್ನಲ್ಲ, ಆ, ಮುದ್ದೆ ಮಾಡ್ಕೊಡ್ಬೇಕು ಏನೋ ನಿಮ್ ತಾತಂಗೆ. ಅದ್ರಲ್ಲಿ ಹುಡುಗ ಪಾಯಸ ಮಾಡಿದ್ಯೇನಮ್ಮ ಅಂತ ಬೇರೆ ಕೇಳ್ತಾನೆ. ಸರಿ ಸರಿ ಆಯ್ತು ಬಿಡು, ನನ್ಗೆ ಏನು ಏನು ಬೇಡ, ಹೋಗ್ ನೀನು ಒಳಕ್ಕೆ, ನಾನು ಮಕ ತಕೊಂಡ್ ಹೋಗ್ತೀನಿ ನಾನು ಸ್ಕೂಲಿಗೆ ಮೇಕಿಂದ. ನೋಡು ನೋಡು ನಮ್ಮಮ್ಮ ಹೆಂಗ್ ಹೇಳ್ಕೊಂಡು ಹೋಗ್ತೈತಂತ, ಏನು ಮಾಡಿಲ್ವಂತೆ. ಎಲ್ಲಾರ್ಗು ನಾನು ಬರ್ತಡೆ ಅಂತಾನೆ ಮರ್ತೋಗ್ಬಿಟ್ಟೈತೆ. ನನ್ನ ಫ್ರೆಂಡ್ಸ್ಗಳು ಮಾತ್ರನೇ ನೆನ್ಪ್ ಮಾಡ್ಕೊಂಬಂದು ವಿಶ್ ಮಾಡಿದ್ದು. ಈ ಮನೆಯವ್ರಿಗೆ ಎಲ್ಲಾರ್ಗು ನಾನು ಮರ್ತೋಗ್ಬಿಟ್ಟಿದೀನಿ ನಾನು ಬರ್ತಡೆ ಅಂದ್ರೆ. ಥೂ ಹೋಗತ್ಲಾಗಿ, ನನ್ಗಂತೂ ಸಖತ್ ಬೇಜಾರಾಗ್ತೈತೆ. ಆಗ ನಮ್ ತಾತ ಬಂತು, ನಮ್ ತಾತ ನಮ್ ತಾತ ಅಂತೂ ಗ್ಯಾರಂಟಿ ನೆನ್ಪಿಟ್ಕೊಂಡಿರುತ್ತೆ. ನನಗೆ ಹುಟ್ಟಿದ ದಿನ, ಟೈಮು, ನಕ್ಷತ್ರ ಎಲ್ಲ ನನಗೆ ಗೊತ್ತು ನಮ್ ತಾತಂಗೆ. ಗ್ಯಾರಂಟಿ ಇವತ್ತು ನನಗೆ ಆ, ಪ್ರೀತಿಯಿಂದ ಮಾತಾಡ್ಸಿ ವಿಶ್ ಮಾಡೇ ಮಾಡುತ್ತೆ. ನೋಡು ನಮ್ ತಾತ ಮಾತಾಡ್ಸ್ಲಿಲ್ಲ ಅಂದ್ರೆ ಕೇಳಿರ್ಬೇಕಾದ್ರೆ.
ಯಾಕ್ಲ ಪಾಪ ಹಿಂಗ್ ಕುಂತೀಯೋ? ಎಲ್ಲ ಇದ್ಯಾಕ ಮಕ ಒಂಥರ ಮಾಡ್ಕೊಂಡ್ ಕುಂತೀಯೋ? ಯಾಕ ಯಾಕೆ ಏನಾಯ್ತು? ಸ್ಕೂಲಿಗೆ ಹೋಗಲ್ವಾ? ಅಲ್ಲೇ ಒತ್ತಾಯ್ತಾ ಬಂತು. ಈ ಹುಡುಗ ನೋಡಿದ್ರೆ ಹಿಂಗ್ ಕುಂತಾನೆ. ಒಡಗ ಒಡಗ ಪಾಪ ಮಕ ತಕೊಂಡು ಆ ಬಿರ್ನೆ ದೇವ್ರ ಪೂಜೆ ಮಾಡಿ ತಿಂಡಿ ತಿನ್ಕೊಂಡು ಒಡಗ ಒಡಗ ಸ್ಕೂಲಿಗೆ ಹೊರಟೋಗೋ. ಎಲ್ಲ ಹುಡುಗರೆಲ್ಲ ಅಲ್ಲೇ ಬ್ಯಾಗ್ನೆ ತಕೊಂಡೆಲ್ಲ ಹೋಗ್ತಿದ್ರು, ನೀನ್ ನೋಡಿದ್ರೆ ಇನ್ನು ಮಕನೇ ತೊಳೆದಿಲ್ವಲ್ಲ, ಹಿಂಗ್ ಕುಂತೀಯ? ಒಡಗ್ಲ ಪಾಪ.
ಥೋ ಹೋಗತ್ಲಾಗಿ, ನಮ್ ತಾತನೂ ಏನ್ ವಿಷಯ ಮಾಡ್ಲಿಲ್ಲ, ಏನ್ ಮಾಡ್ದವು? ಅಲ್ಲೇ ನಮ್ಮ ಅಮ್ಮನೇ ನಿನಗೆ ವಿಶ್ ಮಾಡ್ಲಿಲ್ಲ, ನಮ್ಮ ಅಮ್ಮನೇ ಮರ್ತೋಗೈತೆ. ಪಾಪ ನಮ್ ತಾತಂಗೆ ವಯಸ್ಸಾಗೈತೆ, ಅದಕ್ಕೆ ಮರ್ತೋಗ್ಬಿಟ್ಟಿದ್ದಾರೆ. ನಮ್ಮಮ್ಮ ಏನೇ ಮರ್ತೋಯ್ತಂತೆ ಅಂತಂದ್ರೆ ನಮ್ ತಾತ ಮರಿದಂಗಿರುತ್ತಾ? ಹೋಗ್ಲಿ ಬಿಡತ್ಲಾಗಿ, ಇನ್ನೇನ್ ಮಾಡೋಣ. ತಿನ್ಕೊಂಡು ಸುಮ್ನಿರ್ತಾತ. ನೀನ್ ಅದ್ಯಾಕೆ ಹಿಂಗ ಆಡ್ತೀಯ? ನನಗ್ ಸ್ಕೂಲಿಗೆ ಹೋಗೋದ್ ಗೊತ್ತಿಲ್ವಾ? ಏನ್ ಮನೆಯವರೆಲ್ಲ ಬಂದ್ಬಿಟ್ಟು ಸ್ಕೂಲಿಗೆ ಹೋಗ್ ಸ್ಕೂಲಿಗೆ ಹೋಗ್ ಅಂತ ಹೇಳ್ತಾರೆ. ನಾನು ಹಿಂಗ್ ಕದ್ದೇನು ಉಳ್ಕೊಳ್ಳೋಣ, ಸುಮ್ನಿರಿ, ಹೋಗ್ತೀನಿ ನಾನು ಸ್ಕೂಲಿಗೆ. ನಾನು ಸ್ಕೂಲಿಗೆ ಆಬ್ಸೆಂಟ್ ಆಗಲ್ಲ.
ನೋಡಿ ಈ ಹುಡುಗ ಅದ್ಯಾಕ್ಲ ಪಾಪ ಹಿಂಗ್ ಕೋಪ ಮಾಡ್ಕೊಂಡಿದೀಯ? ಯಾಕ ಯಾಕ ನಿಮ್ಮ ಅಜ್ಜಿ ಏನಾರು ಬೈತಲ್ಲ?
ಇಲ್ಲ ಕಣ ಹೋಗು, ಅಜ್ಜಿನೂ ಬೈಲಿಲ್ಲ, ಯಾರು ಬೈಲಿಲ್ಲ, ಹೋಗ್ ನೀನ್ ಕೆಲ್ಸ ಮಾಡ್ಕ.
ಲೇ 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 ಚೋಟ್ ಉದ್ದ ಇದೆಯಾ, ನನ್ಗೆ ಕೆಲಸ ನೋಡ್ಕೊ ಹೋಗಂತೀಯಲ್ಲ ಪಾಪ. ಯಾಕ್ಲ ಪಾಪ ಹಿಂಗ್ ಮಾತಾಡ್ತಿದ್ಯಾ ಇವತ್ತು? ಏನಾಗೈತೆ ಏನಪ್ಪ ನಮ್ಮ ಹುಡುಗಂಗೆ? ಹಾ, ದುಡ್ಡು ಗಿಡ್ಡು ಏನಾರ ಬೇಕಿತ್ತಲ್ಲ ಪಾಪ ನಿನಗೆ?
ಇಲ್ಲ ಕಣ ಹೋಗು, ನನ್ಗೆ ದುಡ್ಡು ಬೇಡ ಏನು ಬೇಡ, ಏನ್ ದಿನಾಲೂ ಕೊಟ್ ಕೊಟ್ ಸಾಕಾಗಿ ನನ್ಗೆ ಹೇಳುತ್ತೆ ಈ ತಾತ. ಆ ಯಾವತ್ತಾದ್ರೂ ಕೇಳಿದ್ರೆ ಒಂದ್ ಇಪ್ಪತ್ತು ರೂಪಾಯಿ ಕೊಡ್ತಾತ ಅಂದ್ರೆ ಒಂದ್ ರೂಪಾಯಿನೋ ಎರಡ್ ರೂಪಾಯಿ ಕೊಡುತ್ತೆ, ದುಡ್ಡು ಬೇಕನೋ ಅಂತ ಬೇರೆ ಕೇಳ್ತೈತೆ. ಹೋಗ್ತಾತ ಸುಮ್ನೆ.
ಆಗ್ಲಿ ಬಿಡಪ್ಪ ಅತ್ಲಾಗಿ, ನನಗೇನು ನನ್ನ ದುಡ್ಡು ನನ್ನ ಜೇಬಲ್ಲಿ ಇರುತ್ತೆ. ನಾನು ಏನೋ ಹುಡುಗ ಬೇಜಾರು ಮಾಡ್ಕೊಂಡಿದ್ನಲ್ಲ, ಒಂದು ಐವತ್ತು ರೂಪಾಯಿ ಕಾಸು ಕೊಡೋಣ ಅನ್ಕಂಡೆ, ಇರ್ಲಿ ಕಣ್ ಬಿಡಪ್ಪ ಆಯ್ತು. ಅದಿರ್ಲಿ, ನಿಮ್ಮ ಅಜ್ಜಿ ಎತ್ಲಾಗ ಹೋಯ್ತ್ಲಾ ಪಾಪ? ಹಾ, ಒಳಗಡೆ ಕೈತ ಎಲ್ಲೋದ್ರು ನಿಮ್ಮ ಅಜ್ಜಿ?
ನಂಗ್ ಗೊತ್ತಿಲ್ಲ ಕಣತಾತ, ಅಜ್ಜಿ ಎತ್ಲಾಗೋಯ್ತು, ಅಮ್ಮ ಎತ್ಲಾಗೋಯ್ತು, ಅಪ್ಪ ಎತ್ಲಾಗೋಯ್ತು, ನನಗ್ ಕೇಳ್ಬೇಡ, ನನಗ್ ಗೊತ್ತಿಲ್ಲ, ನಾನು ಏನು ಹೇಳಲ್ಲ. ಗೊತ್ತಿದ್ರು ನಾನು ಹೇಳಲ್ಲ ನಿನ್ಗೆ.
ಈ ಹುಡುಗಂಗೆ ಏನಾಯ್ತ ನನ್ನಪ್ಪ ಇವತ್ತು ಹಿಂಗ್ ಮಕ ಮಾಡ್ಕೊಂಡ್ ಕುಂತಾನೆ? ಪಾಪಲೇ, ಯಾಕ ನಿಮ್ಮಮ್ಮ ಏನಾರ ಬೈತೇನಾ? ಯಾಕೆ ಕರಿಯನ ನಿಮ್ಮಮ್ಮ ಹಿಂಗೆ ಯಾಕೆ ಬೈತೇನ ನಿನಗೆ? ಬೈತಾ ಹೊಡಿತಾ?
ನಾನ್ ನಿಲ್ಕೊಂಡು ಹೋಗ್ತಾತ, ಯಾರು ಏನ್ ಬೈಲಿಲ್ಲ ನನ್ಗೆ, ನನ್ಗೆ ಯಾಕೆ ಬೈತಾರೆ? ಹೋಗ್ ನೀನ್ ಕೆಲ್ಸ ಮಾಡ್ಕೊ ಹೋಗು. ಅಜ್ಜಿ ಅಲ್ಲೇ ನೆನೆ ಆ ಸ್ಕೂಲ್ ಹತ್ರ ಶೆಡ್ ಹತ್ರ ಇರ್ಬೇಕು ನೋಡು, ಹೋಗು, ನಾನ್ ತಲೆ ತಿನ್ಬೇಡ ನೀನು.
ಸರಿ ಕಣ, ಆಯ್ತು ಬಿಡಪ್ಪ. ಮಾತಾಡ್ಸಕ್ಕಿಂತ ಮುಂಚೆನೆ ನೀನು ಹುಡುಗ ಜಗಳ ಆಡಕ್ ಬರ್ತಾನಲ್ಲ ಈ ಹುಡುಗ. ಅಬ್ಬಬ್ಬಬ್ಬಬ್ಬಬ್ಬ, ಚೋಟ್ ಉದ್ದ ಇದ್ದಾನೆ ಅಲ್ಲೇ ನಮ್ದು ನನ್ಗೆ ನೆನೆ ಎದುರುತ್ರ ಕೊಡಂಗ ಆಗ್ಬಿಟ್ನಲ್ಲ ನನ್ನ ಮೊಮ್ಮಗು. ಈ ಹುಡುಗಂಗೆ ಏನಾಯ್ತನ್ನ ನೋಡಂತಡಿ, ನಿಮ್ಮ ಅಜ್ಜಿ ತಾವ ಹೋಗಿ ವಿಚಾರಿಸ್ತೀನಿ ನಿನ್ಗೆ ಏನಾಯ್ತನ್ನ.
ಇನ್ನೇನು ಯಾರು ಏನ್ ವಿಶ್ ಮಾಡಕ್ಕೆ ಕಾಣ್ತಿಲ್ಲ, ಇನ್ನೇನ್ ಮಾಡಕ್ಕಾಗುತ್ತೆ? ಮಕ ತಕೊಂಡ್ ರೆಡಿಯಾಗಿ ಸ್ಕೂಲಿಗಾರ ಹೋಗ್ ಬರ್ತೀನಿ. ಸಂಜೆ ಕಡೆಯಿಂದ ನೋಡ್ಕೊಂಡ್ರೆ ಆಗುತ್ತೆ ಇವ್ರಿಗೆ. ಈ ಹಸಿಗೆ ಏನಾಯ್ತ ನಾನು ಯಾಕೆ ಉಚ್ಕಣ್ತೈತಲ್ಲ? ಹಾ, ಬೆಳಗಿಂದ ಯಾಕೆ ಉಚ್ಕಣ್ತೈತಲ್ಲ ಏನಕ್ಕಂತ ಗೊತ್ತಾಗ್ಲಿಲ್ಲಪ್ಪ. ಹಾ, ಈ ಅಜ್ಜಿಂಗ್ ಹೇಳ್ತೀನಿ ನಾನು, ಬಡ್ಕಣ್ತೀನಿ. ನೇಪಿ ಯಾರು ಅವು ಇವು ಹಸೆ ಹುಲ್ಲು ಐತಂತ ತಗೊಂಬರೋದು ಹಾಕೋದು ತಗೊಂಬರೋದು ಹಾಕೋದು. ಮಧ್ಯೆ ಟೈಮಲ್ಲಿ ಒಂಚೂರು ಒಣ ಹುಲ್ಲನ್ನು ಹಾಕ್ಬೇಕು. ಈ ಹಸ ಐತ್ ನೋಡ್ರಿ, ನಮ್ಮನೆ ಲಕ್ಷ್ಮಿ ಇದ್ದಂಗೆ ಕಣ್ರಪ್ಪ, ನಮ್ಮನೆ ಲಕ್ಷ್ಮಿ ಇದ್ದಂಗೆ. ಆ ಮೊನ್ನೆ ಇನ್ನೊಂದು ಕರ ಹಾಕೈತೆ, ಎಣ್ಗರ ಹಾಕೈತೆ. ಹಾ, ಕಡಿಮೆ ಅಂದ್ರೂ ಒಂದ ಒಂದ್ ಟೈಮಿಗೆ ಒಂದ್ ಹತ್ತರಿಂದ ಹನ್ನೊಂದು ಲೀಟ್ರ್ ಹಾಲು ಕೊಡುತ್ತೆ. ನಾವು ಪುಣ್ಯ ಮಾಡಿದೀವಿ ಇಂಥ ಹಸುಗಳು ಎಲ್ಲ ಪಡ್ಕಣಕ್ಕೆ. ಇವುಗಳಿಂದಾನೇ ನಮ್ ಜೀವನ ನಡೀತಿರೋದು ಹೆಂಗ ನೆಮ್ಮದಿ ಆಗಿದೀವಿ.
ಇವಳೆ ಇದ್ಯಾಕೆ ಇಲ್ಲೇನೆ ಮಾಡ್ತಿದ್ಯೋ?
ಏನ್ ಮಾಡೋಣ, ಮನೆ ಮುಂದೆ ಕುಂತು ಕುಂತು ಬೇಜಾರಾಗ್ತಿತ್ತು. ಇನ್ನೇನು ಆ ಹುಡುಗಿ ಇನ್ನು ತಿಂಡಿ ಮಾಡ್ತಿದ್ಲ ಅನ್ಸುತ್ತೆ, ಇನ್ನೇನ್ ಕೆಲ್ಸ ಇರಲ್ಲ ಏನಿಲ್ಲ. ಇಲ್ಲಿ ಆ ಹಸುಗಳು ಕರಗಳೆಲ್ಲ ನೋಡ್ಕೊಂಡ್ ಬರೋಣಂತ ಬಂದೆ. ಹ್ಮ್ ಇವುಗಳ ಹತ್ರ ಇದ್ರೆ ಏನೋ ಒಂಥರ ಕಣಜ. ಆ ಮೇವು ತಿಂತಿರ್ತವೆ, ಮೆಲ್ಕಾಕ್ತಿರ್ತವೆ, ಆ ಕರ ಹಾಲು ಕುಡಿಯೋದು ಇವೆಲ್ಲ ನೋಡಿದ್ರೆ ಏನೋ ಒಂಥರ ನೆಮ್ಮದಿ ಸಿಗುತ್ತೆ. ಆ ಅವುಗಳ ಮೇಲೆ ಕೈ ಸವರಿದ್ರೆ ಇನ್ನೂ ಒಂಥರ ನೆಮ್ಮದಿ ಸಿಗಂಗಾಗುತ್ತೆ ನನಗೆ. ಅದಕ್ಕೆ ಅತ್ಲಾಗ ಬಂದ್ಬಿಡ್ತೀನಿ ಇಲ್ಲಿ ಹಸ್ಗಳ ಹತ್ರ.
ಮೂಕಣಿ ಹೇಳೆ, ಸಾಕಿರದ ಸಾಲ್ವೆನೆ ಎಷ್ಟಾದ್ರೂ ಅವನು ನಾವೆಷ್ಟು ಪ್ರೀತಿ ಮಾಡ್ತೀವೋ ಅದನ್ನು ನಮ್ಗೆ ಅಷ್ಟೇ ಹಚ್ಕೊಂಡಿರುತ್ತ ಕಣೆ. ಪಾಪ ಮೂಕ್ ಪ್ರಾಣಿಗಳು ಅವು ಗೊತ್ತಾಗಲ್ಲ ಅಷ್ಟೇ ಕಣೆ. ಅಯ್ಯೋ ತೋಟದ ಹತ್ರ ಕಟಾಕ್ ಬರ್ತೀನಿ ನೋಡು, ಅವಾಗ ನಾನು ಕಣ್ಣಿಗೆ ಕಾಣ್ಲಿಲ್ಲ ಅಂದ್ರೆ ಹೆಂಗ್ ಆಡ್ತಿರ್ತಾಳಂತೀಯ ಅವಳು. ಹ್ಮ್ ಜನಗಳ ಹತ್ರನೇ ಇರ್ಬೇಕದು ಯಾವಾಗ್ಲೂ. ಮನೆಯವ್ರು ಯಾರಾದ್ರೂ ಅವಳು ಕಣ್ಣಿಗೆ ಬಿದ್ರೆ ಆಯ್ತು, ಅಷ್ಟು ಖುಷಿ ಆಗುತ್ತೆ ಅದಕ್ಕೆ.
ಕಣಜ, ಮೂಕ್ ಪ್ರಾಣಿಗಳಿಗೆ ಮಾತು ಬರಲ್ಲ ಅಷ್ಟೇನೆ, ಆದ್ರೂ ಬಲು ಪ್ರೀತಿ ಮಾಡ್ತಾವ್ ಕಣಜ. ಕಣಜ, ಇನ್ ಕರ ಹಾಕಿ ಮೂರು ದಿವಸ ಆಗೈತೆ, ಹಾಲು ಎಷ್ಟ್ ಬರ್ತೈತಜ? ಚೆನ್ನಾಗ್ ಬರ್ತೈತ ಅಲ್ಲಿ ಹಾಲು ಜಾಸ್ತಿ ಆಗೈತ?
ಇಲ್ಲ ಕಣೆ, ನೆನ್ನೆ ಮೊನ್ನೆಯಿಂದ ಒಂದ್ ಸ್ವಲ್ಪ ಕಡಿಮೆ ಆಗಿತ್ತು, ಒಂದ್ ನಾಲ್ಕೈದು ಲೀಟರ್ ಕೊಡ್ತಿತ್ತು ಅಷ್ಟೇ. ಇನ್ನು ಇನ್ನು ಹಾಲು ಹೊಡೆದಿಲ್ಲ ಕಣೆ, ಇನ್ನು ಗಿಣ್ಣಾಲು ಬರ್ಬೇಕಲ್ವಾ, ಇನ್ನು ಗಿಣ್ಣಾಲು ಐತೆ, ಅದಕ್ಕೆ ಕಡಿಮೆ ಆಗೈತೆ. ಇನ್ನು ಬೂಸ ಅದು ಇದು ಕೊಡ್ತಾ ಕೊಡ್ತಾ ಬಂದ್ರೆ ಬಿಗ್ಯಾಗೆ ಕೊಡುತ್ ಕಣೆ. ಕಡಿಮೆ ಅಂದ್ರೆ ಹೋದ್ ಸಲಿನೇ ಕೊಟ್ಟಿತ್ತು, ಇನ್ನು ಫಸ್ಟ್ನೇ ಕರಕೆನೇ ಒಂದು ಹತ್ತು ಲೀಟ್ರು ಹನ್ನೊಂದು ಲೀಟ್ರ್ವರೆಗೂ ಕೊಟ್ಟಿತ್ತು. ಈ ಸಲಿನೂ ಕೊಡುತ್ ಕಣೆ, ಇನ್ನೊಂದು ಒಂದ್ ಲೀಟ್ರು ಎರಡು ಲೀಟ್ರ್ನಾದ್ರು ಜಾಸ್ತಿ ಕೊಡ್ಬೇಕು ಸುಮ್ನಿರು. ಅವಳೇನು ಚೆನ್ನಾಗೇ ಇದ್ದಾಳೆ, ಮೈ ಕಟ್ಟೆಲ್ಲ ಚೆನ್ನಾಗೈತೆ, ಆರೋಗ್ಯನೂ ಚೆನ್ನಾಗೈತೆ, ಹಾ ಆರಾಮಾಗೇ ಇದ್ದಾಳೆ ಸುಮ್ನಿರು. ಹ್ಮ್ ನನ್ನ ತಾಯಿ ನಮ್ ಕೈ ಬಿಡಲ್ ಕಣೆ ಅದು. ಹ್ಮ್ ನಮ್ಮ ಮನೆ ಲಕ್ಷ್ಮಿ ಇದ್ದಂಗಲ್ವಾ ಅದು.
ಕಣಜ, ನಾನು ಅದಕ್ಕೆ ಹೇಳ್ತಿರೋದು. ಹ್ಮ್ ಶುಕ್ರವಾರ ಮಂಗಳವಾರ ಬಂತಂದ್ರೆ ವಾರ ದಿವಸ ಅದಕ್ಕೆ ಪೂಜೆ ಮಾಡಿ ಏನಾದ್ರೂ ಫಲಾರ ತಿನ್ಸಿ ಏನಾದ್ರೂ ಅದ್ರ ಬಾಯಿ ಹಾಕಿ ತಿನ್ನಿಸ್ತಲೇ ನಾನು ಪೂಜೆ ಮಾಡಲ್ಲ ಕಣಜ.
ಕಣೆ ನಮ್ಮ ಅಮ್ಮನೂ ಹಂಗೆ ನಿನ್ನಂಗೇನೇನೆ ಹಸ್ಗಳಂದ್ರೆ ಅಷ್ಟು ಮುದ್ದ ಮಾಡ್ತಿತ್ತು ಕಣೆ ನಮ್ಮ ಅಮ್ಮಯ್ಯನೂ. ಅವಾಗ್ಲಿಂದನೂ ಅಷ್ಟೇನೇನೆ. ಹಸ್ಗಳಂದ್ರೆ ನಮ್ಮ ಅಮ್ಮಯ್ಯನೂ ಪೂಜೆ ಮಾಡೋದು, ಅವಕ್ಕೆ ನಮಸ್ಕಾರ ಮಾಡ್ಕೊಳೋದು ಅಷ್ಟು ಮುದ್ದಾಗಿ ಸಾಕ್ತಿದ್ಲು ಕಣೆ ನಮ್ಮ ಅಮ್ಮಯ್ಯನು.
ಇರ್ಲಿ ಕಣ ಜೋ, ಆ ಆ ಹಸುಗಳಿಗೆ ನಿನ್ನೆ ಬರೀ ಹಸಿರು ಮೇವು ಹಾಕ್ಬಿಟ್ಟಿದ್ಯಾ ನೋಡು, ಉಚ್ಕೊಂತಿರೋದ್ ನೋಡಿಲಿ. ಒಂದ್ ಸ್ವಲ್ಪ ಒಣಹುಲ್ಲು ಹಾಕೋದಲ್ವಾ? ರಾಗಿ ಹುಲ್ಲು ಬೇಕಾದಷ್ಟೈತೆ, ಒಂದ್ ಸ್ವಲ್ಪ ರಾಗಿ ಹುಲ್ಲನ್ನು ಹಾಕು. ಬರೀ ಹಸಿರು ಮೇವು ಇತ್ತೆ ಅಂತ ಹಸಿರು ಮೇವು ತಿನ್ಸ್ಬಿಟ್ರೆ ಉಚ್ಕೊಂಡಂಗ ಆಗುತ್ ನೋಡು ಅವಕ್ಕೆ.
ನೆನ್ನೆ ನಾನು ಆ ಕೆಲಸ ಈ ಕೆಲಸ ಅಂತ ಬೇರೆ ಅಲ್ಲಿ ಇಲ್ಲಿ ಕೆಲಸ ಮಾಡ್ತಿದ್ನಲ್ಲೇ. ಹಸ್ರು ಮೇವು ಬೇರೆ ಜಾಸ್ತಿ ಇತ್ತು, ಆ ಹುಡ್ಗ ಕುಯ್ಕೊಂಬಂದಿದ್ದ ಸಪ್ಪೆ ಕಡ್ಡಿ ನೇಪಿಯರ್ ಅವೆಲ್ಲ ಅದಕ್ಕತ್ಲಾಗ ಹಾಕ್ಬಿಟ್ಟೆ. ಏನ್ ಮಾಡ್ತೀಯ, ಇವತ್ತಿಂದ ಹಾಕ್ತೀನಿ ಕಣ್ ಸುಮ್ನಿರು, ಒಣಹುಲ್ಲೇನು ಬೇಕಾದಷ್ಟು ಐತೆ ತಿನ್ಲಿ. ಅದಿರ್ಲಿ ಕಣೆ, ಆ ಹುಡ್ಗಿ ಯಾಕೆ ಹಂಗೆ ಮಕ ಮಾಡ್ಕೊಂಡು ಅಳರಂಗ್ ಮಕ ಮಾಡ್ಕೊಂಡು ಯಾಕೆ ಕೋಪ ಮಾಡ್ಕೊಂಡು ಮನೆ ಮುಂದೆ ಕುಂತಿದ್ದು? ಸ್ಕೂಲಿಗೆ ಹೋಗ್ಲಾ ಪಾಪ ಅಂದ್ರೆ ಎಗ್ರು ಬೀಳ್ತಾನೆ ನನ್ನ ಮಗ ಮಾತಾಡ್ಸಕ್ಕಿಂತ ಮುಂಚೆನೆ. ಅಜ್ಜಿ ಹತ್ಲಾಗ ಹೋಗೈತ್ಲ ಪಾಪ ಅಂತ ಹೇಳಿದ್ರೆ ಯಾರಿಗ್ ಗೊತ್ತು ಹೋಗ್ತತೋ ಹುಡ್ಕ ಹೋಗು, ನನಗ್ ಗೊತ್ತಿಲ್ಲ ಅಂತ ಬೇರೆ ಗದರಿಸ್ತಾ ಕಣೆ. ಅದ್ಯಾಕೆ ಹಂಗ್ ಕೋಪ ಮಾಡ್ಕೊಂಡಿದ್ದಾನೆ ಯಾಕೆ? ಅವ್ರ ಅಮ್ಮ ಏನಾರು ಹೋಯ್ತಾ? ಸಾವಿರ ಸಲ ಬಡ್ಕಣ್ತೀನಿ ಆ ಹುಡ್ಗಂಗೆ. ಅವ್ರ ಅಮ್ಮಯ್ಯ ಅವ್ರ ಅಪ್ಪಯ್ಯ ಕಂಡ್ರೆ ಬೈತಾರೆ ಒಯ್ತಾರೆ. ಆ ತರಲೆ ಮಾಡೋದಕ್ಕೂ ಅದಕ್ಕೂ ನೀನು ಒಂಚೂರು ಹೇಳಿ ಗದ್ರಿಸಿ ಸುಮ್ನಾಗ್ಸಲ ಏನಿಲ್ಲ ನೋಡು. ಅಳರಂಗ್ ಮಕ ಮಾಡ್ಕೊಂಡ್ ಕುಂತಾನ ಹುಡುಗು, ಯಾಕೆ ಏನೈತೆ?
ಏ ಏನಿಲ್ ಕಣ್ ಸುಮ್ನಿರಜ, ಇವತ್ತು ಅವನು ಹುಟ್ಟಹಬ್ಬ ಅಲ್ವೇನಜ, ನಿನಗ್ ಗೊತ್ತಿಲ್ವಾ? ಮರ್ತೋಗ್ಬಿಟ್ಟಿಯನ್ ನೀನು? ಇವತ್ತು ಹುಟ್ಟಹಬ್ಬ, ಅದಕ್ಕೆ ನಮ್ಮ ಅಜ್ಜಿ ಯಾರೂನು ವಿಶ್ ಮಾಡಿಲ್ಲ ಅಂತ ಆ ಬೆಳಗ್ಗೆಯಿಂದ ಒಂಥರ ಮಕ ಮಾಡ್ಕೊಂಡ್ ಕುಂತಾನೆ. ನಾನು ಬೇಕು ಬೇಕು ಅಂತ ನೀವು ಇದ್ ಮಾಡಿಲ್ಲ, ಸುಮ್ನಿರು. ಹ್ಮ್ ಹುಡುಗರೆಲ್ಲ ಬಂದ್ಬಿಟ್ಟು ಎಲ್ಲಾರುನು ಹ್ಮ್ ಹೇಳ್ ಹೋಗ್ತಿದ್ರು, ಹುಟ್ಟು ಹಬ್ಬದ ಶುಭಾಶಯಗಳು ಕೊಡೋ ಸುನಿಲ ಹಂಗೆಲ್ಲ ಅಂತ ಹೇಳ್ ಹೋಗ್ತಿದ್ರು. ಮನ್ಸಲ್ಲೇ ಅನ್ಕೊಂತಿದ್ದ, ನಾನು ಕೇಳಿಸ್ಕೊಂತಿದ್ದೆ. ನಾ ನಮ್ ಫ್ರೆಂಡ್ಸ್ಗಳೆಲ್ಲ ಬಂದು ಹೇಳೋಗ್ತಿರು. ನಮ್ಮ ಮನೇಲಿ ಮಾತ್ರ ಯಾರೂನು ನನ್ನ ಹುಟ್ಟಹಬ್ಬಕ್ಕೆ ಶುಭಾಶಯನ ತಿಳಿಸ್ತಿಲ್ವಲ್ಲ ಹಂಗೆ ಹಿಂಗೆ ಅನ್ಕೊಂತಿದ್ದ ಒಬ್ನಿಗೊಬ್ನೇನೆ. ಇರ್ಲಿ ಇರ್ಲಿ ಕೋಪ ಮಾಡ್ಕೊಳ್ಳಿ ಅಂತ ನಾನು ಸುಮ್ನಿದ್ದೀನಿ, ಸುಮ್ನಿರು.
ಹೌದೇನೆ? ಥೋ ಹೋಗತ್ಲಾಗಿ. ಏಯ್ ಆ ಅವನ್ ಹುಟ್ಟಹಬ್ಬಕ್ಕೆ ಹಿಂಗ್ ಬೇಜಾರ್ ಮಾಡ್ಸೋದೇನೆ? ಆ ನೋಡಿ ಎಷ್ಟ್ ಬೇಜಾರ್ ಮಾಡ್ಕೊಂಡ್ ಕುಂತಾನ ಹುಡ್ಗ.
ಇರ್ಲಿ ಕಣ್ ಸುಮ್ನಿರು, ಏನು ಆಗಲ್ಲ, ಸ್ಕೂಲಿಗೆ ಹೋಗಿ ಬರ್ಲಿ. ಆಮೇಕಿಂದ ಆ ಅವ್ರ ಅಪ್ಪಯ್ಯ ಹೋಗೈತೆ, ಟೌನಿಗೆ ಹೋಗುತ್ತಂತೆ, ಮಧ್ಯಾಹ್ನಕ್ಕೆ ಹೋಗುತ್ತೆ. ಕೇಕು ಗೀಕು ಅದೇನೇನ್ ಬೇಕು ಅವನಿಗೆ, ಬಲೂನು, ಆ ಅವನಿಗೆ ಹೊಸ ಅಂಗಿ ಎಲ್ಲಾನು ತಗೊಂಬರುತ್, ಸುಮ್ನಿರು. ಹ್ಮ್ ಹೋಗ್ ಬರ್ಲಿ, ಇವಾಗ ಸ್ಕೂಲಿಗೆ ಹೋಗ್ ಬರ್ಲಿ, ಸುಮ್ನಿರು.
ಹಾ ನೀನ್ ಒಳ್ಳೆ ಕಣೆ ನೀನು, ಆ ಬೇಜಾರ್ ಮಾಡ್ಕೊಂಡಿದ್ದ ಕಣೆ ಆ ಹುಡ್ಗೋ. ಹುಟ್ಟಹಬ್ಬದ ದಿವಸ ಬೇಜಾರ್ ಮಾಡಿಸ್ತಾನೇನೆ?
ಏನು ಆಗಲ್ ಕಣ್ ಸುಮ್ನಿರಜ ನೀನು. ಹ್ಮ್ ಕಡೆಗೆ ಒಂದೇ ಸಲ ಕೇಕ್ ಎಲ್ಲ ತಗೊಂಬರ್ತೀವಿ ನೋಡು, ಅವಾಗ ಅವನಿಗೆ ಇನ್ನೂ ಖುಷಿ ಆಗುತ್ತೆ ಕಣ್ ಸುಮ್ನಿರು. ಅಮ್ಮಣಿ, ಸರೋಜಮ್ಮ, ಸರೋಜಮ್ಮ, ಯಾಕತೆ ಯಾಕೆ ಏನಾಯ್ತತೆ? ಕಣೆ ಅಮ್ಮಣಿ, ಪಾಪ ಬಂದೇನೆ ಸ್ಕೂಲಿಂದ, ಬೆಳಿಗ್ಗೆ ಬೇರೆ ಅವನು ಹುಟ್ಟಹಬ್ಬಕ್ಕೆ ಯಾರೂನು ಶುಭಾಶಯ ತಿಳಿಸಿಲ್ಲ ಅಂತ ಬೇಜಾರ್ ಮಾಡ್ಕೊಂಡು ಮಕ ಬೇರೆ ಊದಿಸ್ಕೊಂಡು ಹೋಗ್ತಿದ್ದವು. ಹಾ ಬನ್ನ ಇನ್ನು ಬಂದಿಲ್ವಾ ಹುಡ್ಗ? ಇಲ್ಲ ಕಣತೈ, ಬಂದ ಅನ್ಕೊಂಡು ಸುಮ್ನಿರು, ಇನ್ನು ಯಾರೂನು ಏನು ಹೇಳಿಲ್ಲ, ಸುಮ್ನಿರು. ಆಮೇಕಿಂದ ಎಲ್ಲಾನು ಆಚೆ ಕಡೆ ಎಲ್ಲ ಟೇಬಲ್ ಎಲ್ಲ ಇಟ್ಟು ಕೇಕ್ ಎಲ್ಲ ಇದ್ ಮಾಡಾದ್ಮೇಲೆ ಹೊಸ ಬಟ್ಟೆ ಕೊಟ್ಟು ಅಕ್ಕಮ್ಮಂದು ಕೇಕ್ ಕಟ್ ಮಾಡ್ಲಿ, ಸುಮ್ನಿರು, ಇವಾಗ್ಲೇ ಹೇಳೋದ್ ಬೇಡ.
ಸರಿ ಕಣೆ ಅಮ್ಮಣ್ಣಿ, ಆಯ್ತು. ನಾನು ಇವತ್ತು ನನ್ನ ಮೊಮ್ಮಗೊಂದು ಹುಟ್ಟುಹಬ್ಬ ಅಲ್ವೇನೆ, ಅದಕ್ಕೆ ನಾನು ನನ್ನ ಹೊಸ ಸೀರೆ ಉಟ್ಕೊಂತೀನಿ. ಸರಿ ಕಣತೆ, ಆಯ್ತು ಉಟ್ಕೊಳ್ರಿ. ಎಷ್ಟಾದ್ರೂ ನಿನ್ ಮೊಮ್ಮಗ ಅಲ್ವಾ, ಹೊಸ ಸೀರೆ ಉಟ್ಕೊ ಹೋಗಿ ಅಮ್ಮಣ್ಣಿ. ಏ ಇಲ್ಲ ಕಣ್, ಸುಮ್ಮನಿರತ್ತೆ, ನನಗೆ ಯಾವ ಸೀರೆನೂ ಬೇಡ ಏನೂ ಬೇಡ, ಮನೆ ಕೆಲಸ ಮಾಡಿದ್ರೆ ಸಾಕಾಗೈತೆ. ನೀವು ಚೆನ್ನಾಗಿ ಹೇಳ್ತೀರಾ ನೋಡ್ರಿ ನೀವು. ಜಿ ಗೌರಜಿ, ಕೇಕ್ ತಂದೇನಜ್ಜಿ? ಕೇಕ್ ತಂದಿದ್ರೆ ಎಲ್ಲಾನು ಕೇಕು ಮಿಂಚು ಹಂಗೇನೆ ಬಲೂನ್ ಎಲ್ಲ ತಗೊಂಬಂದಿರೇನಜ್ಜಿ? ಕಡ್ಲ ಪಾಪ ಚಂದು, ಎಲ್ಲ ತಗೊಂಬಂದಿದ್ದೀನಿ. ನೀವೇನಾದ್ರೂ ಸ್ಕೂಲ್ ತಾವೇನಾದ್ರೂ ಹೇಳಿದ್ರೆ ಏನು ಅವನಿಗೆ? ಇಲ್ಲ ಕಣಜಿ, ಏನು ಒಂಚೂರು ನಾವು ವಿಷಯನೇ ಲೀಕ್ ಆಗಕ್ ಬಿಟ್ಟಿಲ್ಲ, ಒಂಚೂರುನು ಹೇಳಿಲ್ಲ. ನಿಮ್ಮ ಮನೇಲಿ ಯಾರೂನು ವಿಶ್ ಮಾಡಿಲ್ಲ ಅಂತ ಸಖತ್ ಬೇಜಾರ್ ಮಾಡ್ಕೊಂತಿದ್ದ ಕಣಜಿ. ಇರ್ಲಿ ಕಣ್, ಸುಮ್ನಿರು, ಬೇಜಾರಾದ್ರೂ ನೀ ಏನು ಪರವಾಗಿಲ್ಲ, ನೀನ್ ಅದೇ ಹಾಕಿ ಕುಣಿತೀಯ, ಸುಮ್ಮನೆ ನಿನ್ಕೊಳ್ಳ. ನಾನೇನ್ ಕುಣಿತಿಲ್ಲ ಕಣಜಿ, ಹಂಗೇನೆ ನನ್ನ ಫ್ರೆಂಡ್ ಹುಟ್ಟುಹಬ್ಬ ಅಲ್ವಾ, ಇವಾಗ ಕೇಕ್ ಎಲ್ಲ ಕಟ್ ಮಾಡ್ತೀವಿ ನೋಡು, ಅದಕ್ಕೆ ಖುಷಿಗೆ ಹಂಗ ಆಡ್ತಿದ್ದೀನಿ ಅಷ್ಟೇನೆ. ಆಯ್ತು ಕಣ್, ಸುಮ್ನಿರು, ಸುಮ್ಮನೆ ನಿನ್ಕಣ್ತೀನಿ. ಅಪ್ಪ ಅದೇನ್ ಮಾಡ್ತಿರಲ್ಲ, ನಾನು ಹೋಗ್ಬಿಟ್ಟು ಹೊಸ ಸೀರೆ ಉಟ್ಕೊಂಡ್ ಬರ್ತೀನಿ.
ಯಾಕಲ್ಲ ಚಂದು, ಇನ್ನು ನಿನ್ ಫ್ರೆಂಡ್ಸ್ಗಳು ಯಾರು ಬಂದಿಲ್ವಾ? ಒಡಗು ಒಡಗು ಕರ್ಕಂಬ, ಒಡಗು ಎಲ್ಲಾರ್ಗು ಕರ್ಕಂಬ, ಕೇಕ್ ಕಟ್ ಮಾಡಿಸನಂತೆ. ಒಡಗು ಒಡಗು, ಸುನಿಲ್ ಬರ್ತಡೇ ಐತಂತ ಹೇಳಿ ಎಲ್ಲಾರ್ಗೂ ಕರ್ಕಂಬ ಒಡಗ. ಏ ನೇತ್ರಮ್ಮಂಗು ಕರ್ಕಂಬ. ಏ ಅಪ್ಪಯ್ಯ ಎತ್ಲಾಗೋಯ್ತಿ, ಆ ಹುಡ್ಗನ್ ಕೇಕ್ ಕಟ್ ಮಾಡಿಸ್ತಿರ್ಬೇಕಾದ್ರೆ ಅಪ್ಪಯ್ಯ ಇರಲ್ಲ ಅಂದ್ರೆ ಆ ಹುಡ್ಗ ಬೇಜಾರ್ ಮಾಡ್ಕೊಂಡ್ ಕಣೆ.
ಮಾವ ಇಲ್ಲೆಲ್ಲಾರನು ಪಕ್ಕದಲ್ಲಿ ಎಲ್ಲಾರ ಸ್ಕೂಲ್ ಹತ್ರ ಎಲ್ಲಾರು ಇರ್ಬೇಕು, ಬರ್ತಾರ ಕಣ್ತಡ್ರಿ.
ಇದ್ಯಾಕಪ್ಪ ಎಲ್ಲೋಗಿದ್ದಪ್ಪ ನೀನು? ನಾನು ಇನ್ನೆಲ್ಲೆಲ್ಲ ಹೋಗೋಣ ಪಾಪ, ಇಲ್ಲೇ ಹಸ್ಗಳಿಗೆ ಮೇವಾಗ್ತಿದ್ದೆ. ಅಬ್ಬಬ್ಬಬ್ಬಬ್ಬಬ್ಬ, ಏನಪ್ಪ ಬಲೂನ್ ಗಿಲೂನ್ ಎಲ್ಲ ಜೋರಾಗಿ ತಗೊಂಬಂದ್ಬಿಟ್ಟಿದಿರು. ಕೇಕು ಹಾ ಪರವಾಗಿಲ್ಲ ಕಣಪ್ಪ, ಕೇಕು ಗೀಕು ಎಲ್ಲ ಜೋರಾಗಿ ರೆಡಿ ಮಾಡ್ಕೊಂಡ್ಬಿಟ್ಟಿದ್ದೀರಾ. ಎಲ್ಲೋದ ಅವನು? ಒಳಗಡೆ ಇರ್ಬೇಕಣಪ್ಪ, ಇನ್ನೂ ಅವನಿಗೆ ಗೊತ್ತಿಲ್ಲ ಅನ್ಸುತ್ತೆ. ಮಕ ಊದಿಸ್ಕೊಂಡ್ ಕುಂತಿರ್ಬೇಕು, ತಡಿ ಕರ್ಕೊಂಬರ್ತೀನಿ. ಪಾಪ ಪಾಪಾಲೇ ಸುನಿಲ, ಬಾರ ಇಲ್ಲಿ ಹೊರಿಕೆ.
ಯಾಕಪ್ಪ ನಾನು ಇಲ್ಲೇ ನೆನೆ ಸುಸ್ತು ಮಾಡಿ ಬರಕ್ ಹೋಗಿದ್ದೆ ಕಣಪ್ಪ. ಯಪ್ಪ ಯಪ್ಪ, ಇದೇನಪ್ಪ ಕೇಕು ಬಲೂನ್ ಎಲ್ಲ ತಗೊಂಬಂದಿದ್ದೀರಾ?
ನಾವು ಕೇಕು ಬಲೂನ್ ಎಲ್ಲ ಹೋಗ್ಬಿಟ್ಟು ನಾನೇ ತಿಪ್ಟೂರಿಂದ ತಗೊಂಬಂದೆ ಕಣ, ನಿಂದಿವತ್ತು ಹುಟ್ಟುಹಬ್ಬ ಅಲ್ವಾ ಅದಕ್ಕೆ.
ಹಾ, ನೀವ್ ಎಂತ ಮೋಸ ಮಾಡಿದೀರ ನೋಡ್ರಿ. ನನಗ್ ಮತ್ತೆ ಮಾತ್ರ ಬೆಳಿಗ್ಗೆ ಮಾತ್ರ ಯಾರು ವಿಶ್ ಮಾಡ್ಲಿಲ್ಲ ಮತ್ತೆ. ಹಾ, ಈ ತಾತ ಐತೆ ನೋಡು, ಈ ತಾತನ ವಿಶ್ ಮಾಡೋದ್ ಬೇಡವಾ? ನನಗೆ ಹೆಂಗಾಗ್ತಿತ್ತು ಗೊತ್ತಾ?
ಕಣ ಪಾಪ, ನನಗ್ ಗೊತ್ತಿರಲ್ ಕಣೋ, ಆಮೇಕಿಂತ ನಿಮ್ಮ ಅಜ್ಜಿ ಹೇಳದ್ ಕಣೋ, ಆ ಹುಡ್ಗಂಗೆ ಹೇಳ್ಬೇಡ, ಸಂಜೆ ಕಡೆಯಿಂದ ಬಲೂನು ಕೇಕು ಅವೆಲ್ಲ ತಗೊಂಬಂದ್ಬಿಟ್ಟು ಮಿಂಚೆಲ್ಲ ಹಾಕ್ಬಿಟ್ಟು ಕೇಕ್ ಕಟ್ ಮಾಡ್ಸಿರ ಆಗುತ್ತೆ, ಹೇಳ್ಬೇಡ್ಕಣ್ ಸುಮ್ನಿರು, ಕೋಪ ಮಾಡ್ಕೊಳ್ಳಿ ಅವನು ಅಂತಾನೆ ಹೇಳ್ತು ಕಣ ನಿಮ್ಮ ಅಜ್ಜಿ. ಅದಕ್ಕೆ ನಾನು ಬಾಯ್ ಬಿಡ್ಲಿಲ್ಲ ಕಣಪ್ಪ, ನಂದೇನು ತಪ್ಪಿಲ್ಲ ನಿಮ್ಮ ಅಜ್ಜಿದೆ.
ಸುಮ್ನಿರ್ ತಾತ, ನೀನು ನನಗ್ ಸುಳ್ಳು ಸುಳ್ಳೆ ಹೇಳ್ತೀಯ ನೋಡು.
ಸರಿ ಆಯ್ತು, ಹೋಗಿ ಇವಾಗ ಒಳಗಡಿಕೆ ಒಳಗಡೆಗೆ ಹೋಗ್ಬಿಟ್ಟು ಹೊಸ ಅಂಗಿ ತಗೊಂಬಂದಿದ್ದೀನಿ, ಹೋಗಿ ಹಾಕೊಂಡು ಬಾ ಹೋಗು ಬಿರ್ನೆ, ಕೇಕ್ ಎಲ್ಲ ಕಟ್ ಮಾಡುವಂತೆ, ನಿನ್ ಫ್ರೆಂಡ್ಸ್ಗಳೆಲ್ಲ ಬರ್ತಾರೆ ನೋಡಿ ಇವಾಗ.
ಯಪ್ಪ, ಹೊಸ ಅಂಗಿ ತಂತೀಯ ನನ್ಗೆ? ಹ್ಮ್ ಯಪ್ಪ ಯಪ್ಪ, ಹ್ಮ್ ಬೆಳಿಗ್ಗೆ ತಗೊಂಬಂದಿದ್ರೆ ನಾನು ಸ್ಕೂಲಿಗೆ ಹಾಕೊಂಡು ಹೋಗ್ತಿರಲ್ವಾ? ಇವಾಗ ತಗೊಂಬಂದೈತಿ ಯಪ್ಪ. ಹ್ಮ್ thanks ಕಣಪ್ಪ. ಹ್ಮ್, ಹೋಗ್ ತಡಿ ತಡಿ, ಎಂತ ತಗೊಂಬಂದಿದ್ಯಾ? ಹೋಗ್ ಹೊಸ ಅಂಗಿ ಹಾಕೊಂಡ್ಬಿಟ್ಟು ನಿಂತ್ಕೊಳ್ತೀನಿ. ಯಪ್ಪ ಯಪ್ಪ, ನಿನ್ ಮೊಬೈಲ್ ನನಗೆ ಫೋಟೋ ತೆಗಿತೀಯಾ?
ಕಣ್ ಹೋಗಲ್ಲ. ಆಹಾ, ಎಲ್ಲದನ್ನು ಕೇಕ್ ಎಲ್ಲ ತಗೊಂಬಂದಿದೆ ಅಂತೆ, ಅಂಥದ್ರಲ್ಲಿ ಇವನಿಗೆ ಫೋಟೋ ತೆಗಿಯಲ್ವಾ? ಹೋಗ್ ಹೋಗ್ ಒಳಗಡೆಗೆ ಹೋಗಿ ಇವಾಗ ಹೊಸ ಅಂಗಿ ಹಾಕಂಬ ಒಳಗೋ.
ಯಪ್ಪ ಯಪ್ಪ, ಕೇಕ್ ಕಟ್ ಮಾಡೋದೇನಪ್ಪ ನಾನು ಇವಾಗ? ಏಯ್ ತಡಿಲ ಪಾಪ, ನಿಮ್ ನೇತ್ರತೆ ಬಂದಿಲ್ ಕಣೋ ಇನ್ನು. ತಡಿ ತಡಿ ಒಂದ್ರಿಟು ಕಟ್ ಮಾಡ್ತೀನಿ ಕಣಪ್ಪ ಇವಾಗ. ಹ್ಮ್, ನೋಡಿದ್ರಂದ್ರಪ್ಪ, ಈ ಕತೆ ಇಷ್ಟ ಆಯ್ತಾ ನಿಮ್ಗೆ? ಇಂಥ ಕತೆಗಳೆಲ್ಲ ಇಷ್ಟ ಆದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸೋದಂತೂ ಮರಿಬೇಡ್ರಿ ಕಣ್ರಪ್ಪ. ಹಂಗೆ ಯಾರ್ಯಾರು ನಮ್ಮ ಚಾನಲ್ನ ವಿಡಿಯೋಸ್ಗಳನ್ನು ನೋಡ್ಬಿಟ್ಟು ಸಪೋರ್ಟ್ ಮಾಡ್ತಿದ್ರು ಎಲ್ಲರಿಗೂ ಕೂಡ ನಮ್ಮ ಚಾನಲ್ನ ಪರವಾಗಿ, ಗೌರಜ್ಜಿ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು ಕಣ್ರಪ್ಪ.